ಮಾನ್ಯ ಅಧ್ಯಕ್ಷರೇ, ಬೆಂಗಳೂರು ಮಹಾನಗರ ಸಾರಿಗೆ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತದಿಂದ ಗೃಹ ನಿರ್ಮಾಣ ಸಹಕಾರ ಸಂಘಕ್ಕೆ ಎರಡು ಕೋಟಿ ರೂಪಾಯಿನ ಟ್ರಾನ್ಸ್ಫರ್ ಮಾಡಿರೋದಕ್ಕೆ ಅದ್ರ ಬಗ್ಗೆ ಗಮನವನ್ನ ನಾನು ಸಹಕಾರಿ ಸಚಿವರಲ್ಲಿ ಗಮನವನ್ನ ಸೆಳೀತಾ ಇದ್ದೀನಿ ನಾನು.
ನೆಕ್ಸ್ಟ್ ತಗೊಳ್ಳುವ, ನೆಕ್ಸ್ಟ್ಗೆ ನಾಳೆ ಬರ್ತದೆ ಟುಮಾರೋ. ಸಹಕಾರ ಸಚಿವ
ಸನ್ಮಾನ್ಯ ಸಭಾಧ್ಯಕ್ಷ, ಉತ್ತರಗಳನ್ನ ಕಳಿಸ್ಕೊಟ್ಟಿದ್ದೇವೆ. ಓದ್ಬೇಕು ಅಂದ್ರೆ ಓದ್ತೇನೆ.
ಅವ್ರು ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಉತ್ತರ ಕೊಟ್ಟಿದ್ದೇನೆ, ಅದರಲ್ಲಿ ಏನಾದ್ರು ಕ್ಲಾರಿಫಿಕೇಶನ್ ಬೇಕಿದ್ರೆ ಕೇಳಿ.
ಅಲ್ಲ, ಈಗ ಏನು ಅಂದ್ರೆ ಮಾನ್ಯ ಅಧ್ಯಕ್ಷರೇ, ಈಗ ಯಾವುದೇ ಒಂದು ಸಹಕಾರ ಸಂಘದಿಂದ ಬೇರೆ ಒಂದು ಸೊಸೈಟಿಗೆ ಅಕೌಂಟ್ ಟ್ರಾನ್ಸ್ಫರ್ ಮಾಡಬೇಕು ಅಂದ್ರೆ ಯಾವ ಮಾನದಂಡ ಇದೆ? ಏಕಾಏಕಿ ಯಾವುದು ಭದ್ರತೆಯನ್ನು ಒದಗಿಸಲೆ ಒಂದು ರಿಯಲ್ ಎಸ್ಟೇಟ್ ತೊಡಗೋದಕ್ಕೋ ಕನ್ಸ್ಟ್ರಕ್ಷನ್ ಮಾಡೋದಕ್ಕೋ ಎರಡು ಕೋಟಿ ರೂಪಾಯಿನ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ರೂಲ್ಸು ರೆಗ್ಯುಲೇಷನ್ ಏನಿದೆ ಅಂತ ಅಂದ್ಬಿಟ್ಟು ನಾವು ಗಮನವನ್ನ ಸೆಳೆದಕ್ಕೆ ಕೇಳಿದೆ. ಈಗಾಗಲೇ ಇದ್ರ ಬಗ್ಗೆ ಕಂಪ್ಲೇಂಟ್ ಆಗಿತ್ತು. ಸಹಕಾರ ಸಹಕಾರ ಇಲಾಖೆಯ ಅಧಿಕಾರಿಗಳು ಆಲ್ರೆಡಿ ಒಂದು ರಿಪೋರ್ಟ್ ಅನ್ನ ಕೊಟ್ಟರು. ಸಹಕಾರ ಸಂಘ ಮತ್ತೊಂದು ಸಹಕಾರ ಸಂಘಕ್ಕೆ ಸಾಲ ನೀಡುವುದು ಸಮಂಜಸವಲ್ಲ, ಯಾವುದೇ ಒಂದು ಭದ್ರತೆಯನ್ನು ಇಲ್ದಲೆ ಆಡಳಿತ ಮಂಡಳಿ ಸದಸ್ಯರು ವಿರುದ್ಧ twenty nine C twenty nine C ಅಡಿಯಲ್ಲಿ ಕ್ರಮ ಜರುಗಿಸಬಹುದು ಅಂತ ಅಂದ್ಬಿಟ್ಟು ಆದೇಶವನ್ನ ಕೊಟ್ಟಿದ್ದಾರೆ. ಅದಾದರೂ ಕೂಡ ದುಡ್ಡು ವಾಪಸ್ಸು ತಗೊಂಡಿಲ್ಲ. ಮತ್ತೆ ಈ ತರ ಯಾವುದೇ ಒಂದು ನಿರ್ಬಂಧ ಇಲ್ದಲೆ, ಭದ್ರತೆ ಇಲ್ದಲೆ ಅನೇಕ ಸೊಸೈಟಿಗಳಲ್ಲಿ ಇವತ್ತು ಈ ಇದೊಂದು ಉದಾಹರಣೆ ಅಷ್ಟೇ, ನಾವು ಕೊಡ್ತಾ ಇರೋದು ಇದೊಂದು ಉದಾಹರಣೆ. ಇವತ್ತು ಆಡಿಟ್ ರಿಪೋರ್ಟ್ ಹೇಳ್ತಾ ಇದೆ, ಕರ್ನಾಟಕದಲ್ಲಿ ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಸೊಸೈಟಿಗಳಲ್ಲಿ ಅಕ್ರಮವನ್ನ ಬಯಲು ಮಾಡಿದೆ. ಇದರಲ್ಲಿ ಎಲ್ಲ ಡಿಸ್ಟಿಕ್ ಕಡೆಯಲ್ಲೂ ಕೂಡ ಅಕ್ರಮ ವರದಿಯೇ ಬಯಲಾಗಿದೆ. ಸುಮಾರು ಕರ್ನಾಟಕದಲ್ಲಿ ನಲವತ್ತಾರು ಸಾವಿರದ ಇನ್ನೂರ ತೊಂಬತ್ತೊಂದು ಸೊಸೈಟಿನಲ್ಲಿ ಹಣ ದುರುಪಯೋಗ ಆಗಿದೆ. ರಿಯಲ್ ಎಸ್ಟೇಟ್ಗೆ ಹಗರಣಗಳು ಇದು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಅನೇಕ ಸಂಘ ಹಣನ ಅಕ್ರಮವನ್ನು ಮಾಡಿದ್ದಾರೆ. ಎಲ್ಲ ಸೊಸೈಟಿಗಳು ಸೊಸೈಟಿಗಳದ್ದು ಇವತ್ತು ಇಲ್ಲಿ ಸುಮಾರು ಎಲ್ಲೆಲ್ಲಿ ಓದ್ಬೇಕು ಅಂದ್ರೆ ಓದ್ತೀನಿ, ಯಾವ್ಯಾವ ಡಿಸ್ಟಿಕ್ ಅಲ್ಲಿ ಎಷ್ಟೆಷ್ಟು ಸೊಸೈಟಿಗಳು ಇವತ್ತು ಅಕ್ರಮದಲ್ಲಿ ತೊಡಗಿದೆ ಅಂತ. ಇದ್ರ ಬಗ್ಗೆ ಯಾವ್ದು ಸೂಕ್ತ ಸಹ ಒಂದು ಕ್ರಮ ತಗೊಂಡಿಲ್ಲ, ಯಾವುದು ಠೇವಣಿದಾರರುಗಳಿಗೆ ಭದ್ರತೆ ಇಲ್ಲ. ಆ ದೃಷ್ಟಿಯಿಂದ ಮಾನ್ಯ ನಾನು ಸಹಕಾರ ಸಚಿವರು ಕೇಳಿಕೊಳ್ಳೋದು, ನಕಲಿ ದಾಸ ದಾಖಲೆಗಳನ್ನ ಸೃಷ್ಟಿ ಮಾಡಿ ಎಲ್ಲೆಲ್ಲಿ ಸಾಲಗಳು ತಗೊಂಡಿದ್ದಾರೆ, ಎಲ್ಲೆಲ್ಲಿ ರಿಯಲ್ ಎಸ್ಟೇಟ್ಗೆ ಹೋಗಿದೆ, ಎಲ್ಲಾ ಜಿಲ್ಲೆಗಳು ಮೂವತ್ತು ಜಿಲ್ಲೆಗಳಲ್ಲಿ. ಇದೊಂದು ನಾನು ಕೊಟ್ಟಿದ್ದು ಬಿ ಎಂ ಟಿ ಸಿ ಒಂದು ಉದಾಹರಣೆ. ಆದ್ರೆ ಇವತ್ತು ನಾವು ಕೊಡ್ತಾ ಇರೋದು ಎಲ್ಲ ಕರ್ನಾಟಕದ ಏನೇ ಕ್ರಮಗಳು ತಗೊಂಡಿದ್ದೀರಾ ಅಂತ ಅಂದ್ಬಿಟ್ಟು ದಯಮಾಡಿ ಆಡಿಟ್ ರಿಪೋರ್ಟ್ ಅಲ್ಲಿ ಏನಿದೆ ಅದನ್ನು ತಾವು ಹೇಳ್ಬೇಕು ಅಂತ ಕೇಳ್ತೀನಿ ಸರ್.
ಓಕೆ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಸಹಕಾರ ಸಂಘಗಳಲ್ಲಿ ವ್ಯತ್ಯಾಸ ಆಗಿದೆ, ಅದಿದೆ ಇದಿದೆ ಅಂತಕ್ಕಂಥದ್ದು ಪತ್ರಿಕಾ ವರದಿನ ಓದ್ತಾ ಇದ್ದಾರೆ ಅವರು. ಆದರೆ ನೀವು ಕೇಳಿರ್ತಕ್ಕಂಥದ್ದು ಇದು ಎರಡು ಸಂಸ್ಥೆಗಳು ಅಧ್ಯಕ್ಷ. ಒಂದು ಬಿ ಎಂ ಟಿ ಸಿ ನೌಕರರ ಕ್ರೆಡಿಟ್ ಸೊಸೈಟಿ, ಇನ್ನೊಂದು ಬಿ ಎಂ ಟಿ ಸಿ ನೌಕರರ ಹೌಸ್ ಬಿಲ್ಡಿಂಗ್ ಸೊಸೈಟಿ. ಇದು ಎರಡರ ಬಗ್ಗೆ ಅವರು ಕೇಳಿರ್ತಕ್ಕಂಥದ್ದು. ಅದಕ್ಕೆ ಸೀಮಿತವಾಗಿ ಈಗಾಗಲೇ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೆ ಏನು ಒಂದು ಆಡಳಿತ ಮಂಡಳಿ ಇತ್ತು, ಆ ಕಾಲದಲ್ಲಿ ಈ ರೀತಿ ನಡೆದಿದೆ ಅಂತೇಳಿ ನಂತರ ಬಂದಂತ ಹೊಸ ಆಡಳಿತ ಮಂಡಳಿಯವರು ದೂರುಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಅವರು ಕಾಲಿಂಗ್ ಅಟೆನ್ಷನ್ ಕೇಳಿದ್ರು. ಅದಕ್ಕೆ ಸೀಮಿತವಾಗಿ ಎರಡು ಕೋಟಿ ರೂಪಾಯಿನ ಅವರು ಡೆಪಾಸಿಟ್ ಅಲ್ಲಿ ಕೊಟ್ಟಿದ್ದಾರೆ. ಆ ಡೆಪಾಸಿಟ್ ಕೊಟ್ಟಿರೋದು ಕಾನೂನು ಬಾಹಿರ ಅಂತಕ್ಕಂಥ ಅಂಶ. ಇನ್ನೊಂದು ಒಂದೂವರೆ ಕೋಟಿ ರೂಪಾಯಿನಲ್ಲಿ ಒಂದು ನಿವೇಶನವನ್ನ ಕೊಂಡ್ಕೊಂಡಿದ್ದಾರೆ, ಹೆಚ್ಚು ದುಡ್ಡು ಕೊಟ್ಟು ಕೊಟ್ಕೊಂಡಿದ್ದಾರೆ ಅದು ಅಂತಕ್ಕಂಥದ್ದು. ಇನ್ನೊಂದು ಕನ್ಸ್ಟ್ರಕ್ಷನ್ ಒಂದು ಎರಡು ಕೋಟಿ ರೂಪಾಯಿನಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಕಳಪೆ ಕಾಮಗಾರಿ ಇದೆ ಅಂತಕ್ಕಂಥ ಅಂಶ. ಮೂರು ಅಂಶಗಳ ಬಗ್ಗೆ ಅವರು ಹೇಳಿದ್ದಾರೆ. ಆ ಮೂರು ಅಂಶಗಳ ಬಗ್ಗೆನೂ ಕೂಡ ನಾವು ನಿಯಮಾನುಸಾರ ಏನ್ ತನಿಖೆ ಮಾಡಬೇಕಾಗಿದೆ, ಆ ತನಿಖೆಗೆ ನಾನು ಈಗಾಗಲೇ ಆದೇಶ ಮಾಡಿದ್ದೇನೆ. ತನಿಖೆ ನಡೆಯುತ್ತೆ. ಇನ್ನೊಂದು ಮೂವತ್ತು ದಿವಸದಲ್ಲಿ ವರದಿ ತರಿಸ್ಕೊಂಡು ಅವರು ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ತೀನಿ ಅಧ್ಯಕ್ಷ.
Okay, P M Narendra Swamy ಇಲ್ಲ.
ಸನ್ಮಾನ್ಯ ಅಧ್ಯಕ್ಷ.